ನಮಸ್ಕಾರ, DHARMA PUTTHALI YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ, ನಮಗೆ ಏನಾದರೂ ಅವಶ್ಯಕತೆ ಇದ್ದರೆ, ಯಾವುದಾದ್ರೂ ಸಹಾಯ ಬೇಕಾಗಿದ್ದರೆ ನಾವು ಹೋಗಿ ಎಲ್ಲರ ಹತ್ರನೂ ಕೂಡ ಕೈ ಚಾಚುವಂಥದ್ದು ಒಳ್ಳೆಯದಲ್ಲ ಅನ್ನುವಂತಹ ಉದ್ದೇಶ. ಹಾಗಾದರೆ ನಮಗೆ ಬೇಕಾದಂತಹ, ನಮಗೆ ಅವಶ್ಯ ಇರತಕ್ಕಂತಹ ಕೆಲವು ಸಹಾಯವನ್ನು ಯಾರ ಹತ್ರ ಕೇಳಬೇಕು ಅಂತನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಸಿಕ್ಕದವ್ರನ್ನೆಲ್ಲ ಕೇಳಿದ್ರೆ ಎಲ್ಲರೂ ಕೂಡ ಸಹಾಯ ಮಾಡ್ತಾರೆ ಅನ್ನುವಂಥದ್ದು ಸುಳ್ಳು. ಹಾಗಾಗಿ ಸುಭಾಷಿತಕಾರರು ಒಂದು ಒಳ್ಳೆಯ ಮಾತನ್ನ ಹೇಳ್ತಾರೆ ನಮಗೆ. ರೇ ರೇ ಚಾತಕ ಸಾವಧಾನ ಮನಸಾ ಮಿತ್ರ ಕ್ಷಣಂ ಶ್ರೂಯತಾಂ ಅಂಭೋದಾ ಬಹವೋ ಹಿ ಸಂತಿ ಗಗನೆ ಸರ್ವೇಪಿ ನೈತಾದೃಶಾಃ ಕೇಚಿದ್ ದೃಷ್ಟಿಭಿರಾರ್ದ್ರಯಂತಿ ವಸುಧಾಂ ಗರ್ಜಂತಿ ಕೇಚಿದ್ ವೃಥಾ ಯಂ ಯಂ ಪಶ್ಯತಿ ತಸ್ಯ ತಸ್ಯ ಪುರತೋ ಮಾ ಬ್ರೂಹಿ ದೀನಂ ವಚಃ. ಅಂದರೆ ಒಂದು ಚಾತಕ ಪಕ್ಷಿಯನ್ನು ಉದ್ದೇಶವಾಗಿಟ್ಟುಕೊಂಡು, ಅದರ ನಿಮಿತ್ತವಾಗಿಟ್ಟುಕೊಂಡು ಒಂದು ಮಾತು ಬರುತ್ತೆ. ಈ ಶ್ಲೋಕದ ಅರ್ಥ, ಒಂದು ಕ್ಷಣ ನಾವು ಸರಿಯಾಗಿ ಯೋಚನೆಯನ್ನು ಮಾಡಬೇಕು. ಸಿಕ್ಕಿದವ್ರನ್ನೆಲ್ಲ ನಾವು ಸಹಾಯವನ್ನು ಅಥವಾ ನಮಗೇನು ಬೇಕೋ ಅದನ್ನು ಬೇಡುವ ಹಾಗಿಲ್ಲ, ಕೇಳುವ ಹಾಗಿಲ್ಲ. ಯಾಕೆ ಅಂತಂದರೆ ಎಲ್ಲರ ಮನಸ್ಥಿತಿಯೂ ಕೂಡ ಒಂದೇ ರೀತಿ ಆಗಿರುತ್ತೆ, ಸಹಾಯ ಮಾಡೇ ಬಿಡ್ತಾರೆ ಅನ್ನುವಂಥದ್ದು ಸುಳ್ಳು ಅನ್ನುವ ಅರ್ಥದಲ್ಲಿ ಅದಕ್ಕೊಂದು ದೃಷ್ಟಾಂತವನ್ನು ಹೇಳ್ತಾರೆ. ಅಂಭೋದ ಬಹವೋ ಹಿ ಸಂತಿ ಗಗನೆ ಸರ್ವೇಪಿ ನೈತಾದೃಶಾಃ. ಆಕಾಶದಲ್ಲಿ ಬೇಕಾದಷ್ಟು ಮೋಡಗಳಿವೆ, ಆದರೆ ಎಲ್ಲ ಮೋಡಗಳು ಕೂಡ ಒಂದೇ ಥರನಾಗಿಲ್ಲ. ಕೇಚಿದ್ ವೃಷ್ಟಿಭಿರಾರ್ದ್ರಯಂತಿ ವಸುಧಾಂ ಗರ್ಜಂತಿ ಕೇಚಿದ್ ವೃಥ. ಕೆಲವು ಮೋಡಗಳು ಮಳೆಯನ್ನ ಸುರಿಸಿ ಭೂಮಿಯನ್ನ ತಂಪು ಮಾಡುತ್ತೆ, ಮತ್ತೆ ಕೆಲವು ಮೋಡಗಳು ಸುಮ್ಮನೆ ಗರ್ಜನೆಯನ್ನು ಮಾಡ್ತಾ ಮುಂದಕ್ಕೆ ಹೋಗುತ್ತೆ. ಹೀಗೆ ಅಲ್ಲಿ ವಿಭಿನ್ನ ಇರಬೇಕಾದ್ರೆ ನಾವು ಕೇಳಿದವರೆಲ್ಲರೂ ಕೂಡ ಸಹಾಯ ಮಾಡ್ತಾರೆ ಅನ್ನುವಂಥದ್ದು ಸುಳ್ಳಾಗತ್ತೆ. ಯಾರು ಯೋಗ್ಯರೋ ಅವರನ್ನು ಅರಿತು ನಮಗೆ ಸಹಾಯ ಮಾಡತಕ್ಕಂತಹ ಮನಸ್ಸು ಯಾರಿಗಿದೆ ಅಂಥವರನ್ನು ತಿಳಿದು ನಾವು ನಮಗೆ ಬೇಕಾದಂತಹದ್ದನ್ನು, ಯೋಗ್ಯವಾದಂಥದ್ದನ್ನು ಕೇಳಬೇಕು, ಬೇಡಬೇಕು, ಯಾಚಿಸಬೇಕು ಅನ್ನುವಂತಹ ಅರ್ಥ. ಶುಭವಾಗಲಿ.